ನಮಸ್ಕಾರ ಗೆಳೆಯರೇ, Needs Of Public ಚಾನಲ್ಗೆ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಗೆಳೆಯರೇ, ಭಾರತದಲ್ಲಿ ಈಗಾಗಲೇ ನೋಕಿಯಾ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಲಾಂಚ್ ಆಗಿದ್ದು, ಜುಲೈ ಹದಿನಾಲ್ಕರಿಂದ ಮೊದಲಿಗೆ Nokia six smartphone flash ಸೇಲ್ಗೆ registration ಶುರುವಾಗುತ್ತೆ. ಅದು ಆನ್ಲೈನ್ ಶಾಪಿಂಗ್ ತಾಣ ಅಮೆಜಾನ್ನಲ್ಲಿ ಎಕ್ಸ್ಕ್ಲೂಸಿವ್ ಸೇಲ್ ಆಗಿದೆ. ನೋಕಿಯಾ ಸಿಕ್ಸ್ ಫೋನನ್ನು ಯಾವ ರೀತಿ ಖರೀದಿ ಮಾಡಬೇಕು ಅನ್ನೋ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಭಾರತದಲ್ಲಿ ನೋಕಿಯಾ ಸಿಕ್ಸ್ ಸ್ಮಾರ್ಟ್ಫೋನಿನ ಬೆಲೆಯನ್ನು ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನೀಡುವುದಾಗಿ ಘೋಷಣೆ ಮಾಡಿದ್ದು, ಈಗಾಗಲೇ ಈ ಫೋನ್ ಬುಕ್ ಮಾಡಲು ಅಭಿಮಾನಿಗಳು ತುದಿಗಾಲಲ್ಲೇ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಅಮೆಜಾನ್ನಲ್ಲಿ ನೋಕಿಯಾ ಸಿಕ್ಸ್ ಸ್ಮಾರ್ಟ್ಫೋನಿನ ಜಾಹೀರಾತು ಕಾಣಿಸಿಕೊಂಡಿದ್ದು, ಜುಲೈ ಹದಿನೇಳರಿಂದ ರಿಜಿಸ್ಟ್ರೇಷನ್ ಶುರುವಾಗಲಿದೆ. ಅಮೆಜಾನ್ನಲ್ಲಿ ಮಾತ್ರವೇ ಎಕ್ಸ್ಕ್ಲೂಸಿವ್ ಸೇಲ್ ಆಗಿ ನಡೆಯುತ್ತಿರುವುದರಿಂದ ಅಮೆಜಾನ್ ಪ್ರೈಮ್ ಮೆಂಬರ್ಗಳಿಗೆ ಒಂದು ಸಾವಿರ ರು ಪೇ ಬ್ಯಾಕ್ ದೊರೆಯಲಿದೆ. ಅಂದರೆ ನೀವು ಅಮೆಜಾನ್ನಲ್ಲಿ ಪ್ರೈಮ್ ಮೆಂಬರ್ಶಿಪ್ಪನ್ನು ಹೊಂದಿದ್ದರೆ ನಿಮಗೆ ಹದಿನೈದು ಸಾವಿರ ನೀವು ಪೇ ಮಾಡಿದರೆ ನಿಮಗೆ ಒಂದು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕನ್ನು ಸಹ ಅಮೆಜಾನ್ ನಿಮಗೆ ನೀಡುತ್ತಿದೆ. ಅಂದರೆ ಅಮೆಜಾನ್ ಪ್ರೈಮ್ ಮೆಂಬರ್ಸ್ಗಳಿಗೆ ಈ ಮೊಬೈಲ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬದಲಾಗಿ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ. Nokia six smartphone three G B RAM ಮತ್ತು ತರ್ಟಿ ಟು ಜಿ ಬಿ internal ಮೆಮೊರಿಯನ್ನು ಹೊಂದಿದ್ದು, ಐದು ಪಾಯಿಂಟ್ ಐದು ಇಂಚಿನ ಫುಲ್ ಎಚ್ ಡಿ ಡಿಸ್ಪ್ಲೇಯನ್ನು ಹೊಂದಿದೆ. ಗೊರಿಲ್ಲಾ ಗ್ಲಾಸ್ ರಕ್ಷಣೆ ಇದಕ್ಕಿದೆ. Snapdragon four thirty processor ಕೂಡ ಈ ಮೊಬೈಲಲ್ಲಿ ನಿಮಗೆ ದೊರೆಯುತ್ತೆ. ಏನೇ ಆಗಲಿ, ಈ ಫೋನನ್ನು ನೀವು ಪರ್ಚೇಸ್ ಮಾಡಬೇಕಾದ್ರೆ ಜುಲೈ ಹದಿನೇಳರ ತನಕ ಕಾಯಲೇಬೇಕು.